Hey fam, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿರ್ತೀರಾ. ನಾನು ಸಹ ಚೆನ್ನ ಚೆನ್ನಾಗಿದ್ದೇನೆ. ಇವತ್ತು ನಿನ್ನೆ ಅಷ್ಟೇ ಫಂಕ್ಷನ್ ಎಲ್ಲ ಮುಗೀತು ಮಗಳದ್ದು. ಕೋಳಿ ಸಾರು ಉಳಿದಿದೆ, ಬಟ್ ಈಗ ನನ್ನ ಗಂಡ ಮತ್ತೆ ಕೋಳಿ ತಗೊಂಡ್ಬರ್ತೀನಿ, ಇದು ಎಲ್ಲ ರೆಡಿ ಮಾಡ್ಕೊ ಅಂತಂದರು. ಹಾಗಾಗಿ ಮೆಣಸನ್ನು ಹುರಿಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಕೋಳಿ ಎಂತಕ್ಕೆ ಅಂದರೆ ಇವತ್ತು ನನ್ನ ತಂಗಿ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದಾಳೆ. ಸೊ ಹಾಗಾಗಿ ಬ್ಯಾಂಗ್ಳೂರಿಗೆ ಯಾಕೆ ಅಂತ ಹೇಳಿದರೆ ನಮ್ಮದು ಹೋಟೆಲ್ ಓಪನ್ ಆಗ್ತಾ ಉಂಟು, ಆಗಿದೆ, ಇವತ್ತಾಯಿತು. ಸೊ ಅಣ್ಣ ಅಣ್ಣ ಮತ್ತೆ ಅತ್ತಿಗೆ ಪಾರ್ಟ್ನರಲ್ಲಿ ಮಾಡುವಂಥ ಹೋಟೆಲ್ ಸೊ ಓಪನ್ ಆಗಿದೆ ಇವತ್ತು. ಇವತ್ತು ನೈಟ್ ಸಹ ಡೈರೆಕ್ಟ್ ಇದರಲ್ಲಿ ಸ್ಲೀಪರಲ್ಲಿ ಹೋಗ್ತಾಳೆ, ನಾಳೆ ಬೆಳಿಗ್ಗೆ ರೀಚ್ ಆಗ್ತಾಳೆ. ಅದಕ್ಕೋಸ್ಕರ ಅವಳು ಹೋಗೋದು ಬೇಜಾರುಂಟು. ಯಾಕಂದರೆ ನನ್ನ ನನ್ನ ನನಗಿಂತ ಜಾಸ್ತಿ ನನ್ನ ಮಕ್ಕಳು ಅವಳ ಹತ್ರನೇ ಇರುವುದು. ಅಂದರೆ ನಾನು ಅವರನ್ನು ಹಿಡ್ಕೊಳ್ಳೋದು ತುಂಬ ಕಮ್ಮಿ, ಬಟ್ ಅವಳು ಅವರೊಟ್ಟಿಗೆ ಇರ್ತಾಳೆ. ಸೊ ಪ್ರಾಂಶಿ ಸಹ ಅಷ್ಟೇ, ಫುಲ್ಲು ಅವಳಿಗೆ ಅಡಿಕ್ಟ್ ಆಗಿ ಹೋಗಿದ್ದಾಳೆ. ಅದೊಂದು ಬೇಜಾರಾಗ್ತದೆ ಹೋಗ್ತಾಳೆ ಅಂದರೆ ನೆಕ್ಸ್ಟ್ ಸ್ವಲ್ಪ ದಿನ ಕಷ್ಟ ಆಗ್ತದೆ ಮ್ಯಾನೇಜ್ ಮಾಡಲಿಕ್ಕೆ. ಇಲ್ಲ ಎಲ್ಲ ಮಕ್ಕಳನ್ನು, ಮನೆ ಕೆಲಸ, ಅಡಿಗೆದು ಎಲ್ಲ ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಪರವಾಗಿಲ್ಲ, ಯಾವಾಗಾದ್ರೂ ಒಂದು ದಿವಸ ಅದು ಆಗಲೇಬೇಕು. ನಾಡಿದ್ದು ಅವಳಿಗೆ ಮದುವೆ ಕೂಡ ಉಂಟು, ಸೊ ಅವಳು ಹೋಗಲೇಬೇಕಲ್ಲ, ಎಂತ ಮಾಡಲಿಕ್ಕೆ ಆಗುದಿಲ್ಲ. ಹಾಗಾಗಿ ಈಗ ರೆಡಿ ಮಾಡ್ಕೊಳ್ತಾ ಇದ್ದೇನೆ ಎಲ್ಲ. ಸಂಜೆ ಅವಳಿಗೆ ರಾತ್ರಿ ಟೆನ್ ತರ್ಟಿಗೆ ಅವಳಿಗೆ ಬಸ್, ವಿಟ್ಲದಿಂದ ಬಸ್ ಇರುವುದು ಬ್ಯಾಂಗ್ಳೂರಿಗೆ. ಸೊ ಈಗ ಅಡಿಗೆ ಅಡಿಗೆ ಅಂತ ಮಧ್ಯಾಹ್ನದ ಊಟ ಆಗಿದೆ ನಮ್ದು ಆಲ್ರೆಡಿ, ಬಟ್ ಇದು ಸ್ವಲ್ಪ ನೈಟಿಗೆ ಅವ್ರು ಮಾಡುದು. ಹಾಗಾಗಿ ಎಲ್ಲ ಅಡಿಗೆ ಮಾಡಿ ರಾತ್ರಿಗೆ ಊಟ ಮಾಡಿಸಿ ಅವಳನ್ನು ಕಳಿಸುದು ಅಷ್ಟೇ. ನಾವು ಸಹ ಕಳಿಸ್ಲಿಕ್ಕೆ ಹೋಗ್ತೇವೆ. ಇದರಲ್ಲಿ ಆ ವ್ಲೋಗ್ ಸಹ ಇರ್ತದೆ ಅವಳನ್ನು ಕಳಿಸೋದು. ಓಕೆ, ವ್ಲೋಗ್ನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ನೋಡಿ. ಎಲ್ಲ ಅಡಿಗೆ ಆದಮೇಲೆ ನಾನು ವ್ಲೋಗನ್ನು ಕಂಟಿನ್ಯೂ ಮಾಡ್ತೇನೆ. ಓಕೆ, ಅವಳದು ಸಹ ಪ್ಯಾಕಿಂಗ್ ಎಲ್ಲ ಉಂಟು, ಅದೆಲ್ಲ ತೋರಿಸ್ತೇನೆ ನಿಮಗೆ ಹೇಗೆ ಪ್ಯಾಕ್ ಮಾಡಿದ್ದಾಳೆ ಅಂತ ಹೇಳಿ. ಅಕ್ಕಿ ಚೀಲ ಅದೆಲ್ಲ ಎಲ್ಲ ಉಂಟು, ಬಸ್ ಎಲ್ಲ ಅವಳೆಲ್ಲ ಬಿಟ್ಟು ಅದನ್ನು ಮಾತ್ರ ತಕೊಂಡು ಹೋಗ್ತಾಳೆ ಅಂತ ಭಯ ನಮಗೆ. ಓಕೆ, ಹೀಗೆ ಕಂಟಿನ್ಯೂ ಆಗ್ತದೆ. ಅವಳು ಬ್ರಾಂಚಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದಾಳೆ, ಸೊ ಕಷ್ಟ ಅಲ್ವಾ. ಸೊ ಅದಕ್ಕೋಸ್ಕರ ಇನ್ನು ಮುಂದೆ ನಾನೇ ಮಾಡ್ಬೇಕು ಹೀಗೆ. ಇನ್ಮೇಲೆ ನನಗೆ ಮೊಬೈಲ್ ಹಿಡಿಯೋರು ಯಾರೂ ಇಲ್ಲ, ಸೆಲ್ಫ್ ನನಗೆ ನಾನು ಎಂತ ಬೇಕು ನಾನೇ ಮಾಡಬೇಕಷ್ಟೆ. ಓಕೆ, ಬ್ಲಾಗ್ ಕಂಟಿನ್ಯೂ ಆಗ್ತದೆ ನೋಡಿ. ಏ ಬಾಬುಷ, ನಾನು ಬ್ಲಾಗ್ ಮಾಡ್ತೇನೆ, ಸ್ವಲ್ಪ ಇರು, ಅವಳು ಹೋಗುದಲ್ಲ ಈಗ. ನಂದು ಪದಾರ್ಥ ಎಲ್ಲ ಆಯ್ತು, ಅಜಿಪ ಆಯ್ತು, ಕೋಳಿ ನಾನು ಕಡ್ದಿಟ್ಟಿದ್ದೇನೆ, ಮಾಡಿದ್ದೆಲ್ಲ ಇವರು. ಅಂದ್ರೆ ಆನಿಯನ್ ಎಲ್ಲ ಕಟ್ ಮಾಡಿಟ್ಟದ್ದು, ಆಮೇಲೆ ಎಲ್ಲ ಮಸಾಲೆ ಎಲ್ಲ ರುಬ್ಬಿಟ್ಟಿದ್ದೆ. ಬಾಬುಷಿ ಚೂರು ಮಾಡ್ಬೋದು ಫುಲ್ ಬಾಬುಷು. ಹಾಗೆ ಈಗ ತಂಗಿ ಇಲ್ಲಿದ್ದಾಳೆ, ಅದಕ್ಕೆ ನಾನೀಗ ಕೌಂಟ್ ಮಾಡ್ತಾ ಇದ್ದೇನೆ ಲೆಕ್ಕ ಟೈಮ್ ಎಂತಂದ್ರೆ ಗಂಟೆ ಐದು ಆಯ್ತು, ಐದಾಯ್ತು, ಆರಾಯ್ತು, ಏಳು, ಎಂಟು, ಒಂಬತ್ತು, ಹತ್ತು, ಇನ್ನು ಐದು ಗಂಟೆ ಇದ್ದಾಳೆ ಇವಳು ಅಂತ ನಮ್ಮೊಟ್ಟಿಗೆ. ಮತ್ತೆ ಹೋಗ್ತಾಳಲ್ಲ ಅವಳು, ಹೋಗುದು ಬ್ಯಾಂಗ್ಳೂರಿಗೆ, ಆದ್ರೂ ಬೇಜಾರಾಗ್ತದೆ.
ಓನರ್ ಅಡಿಗೆ ಮಾಡ್ತಿದ್ದಾರೆ. ಅಡಿಗೆ ಆಗಿದೆ, ಖಾರ ಮಾಡಿ ಸಾಯಿಸಿ ಬಿಡ್ತಾರೆ, ಅಷ್ಟು ಖಾರ ಮಾಡ್ತಾರೆ. ಹಾ ಪ್ಯಾಂಪರ್ಸ ಎಂತ ನಾನು ಇವರಿಗೆ ಅಡಿಗೆ ಮಾಡ್ಲಿಕ್ಕೆ ಬಿಡುದಿಲ್ಲ. ಎಂತಕ್ಕೆ ಗೊತ್ತುಂಟು? ಇದ್ದ ಬದ್ದ ಪುಡಿ ಎಲ್ಲ ಹಾಕಿ ಅದನ್ನು ಖಾರ ಮಾಡಿ ಅದನ್ನು ಹಾಳು ಮಾಡಿ ಬಿಡ್ತಾರೆ. ಅವರಿಗೆ ಅದು ಚಂದ ಆಗ್ತದೆ ಅಡಿಗೆ, ಚಂದ ಟೇಸ್ಟ್ ಆಗ್ತದೆ. ಬಟ್ ಎಂತ ನಮ್ಗೆ ಖಾರ ಜಾಸ್ತಿ ಆಗುದಿಲ್ಲ. ನಾನ್ ಮಾಡಿದ್ರೆ ಕರೆಕ್ಟ್ ಆಗ್ತದೆ, ಅವ್ರು ಮಾಡಿದ್ರೆ ಅದಕ್ಕೆ ಮತ್ತೆ ನಾನು ಮಸಾಲೆ, ಅವ್ರು ನಾನ್ ಮಾಡಿದ್ರೆ ಮಸಾಲೆ ಮಾತ್ರ ಆ್ಯಡ್ ಮಾಡುದು, ಮತ್ತೆ ಅರಶಿನ ಹುಡಿ ಉಪ್ಪು ಅಷ್ಟೆಲ್ಲ ಹಾಕಿ ಬಿಡ್ತೇನೆ. ಇವರು ಮಾಡಿದ ಅದಕ್ಕೆ ಮತ್ತೆ ಚಿಕನ್ ಮಸಾಲ, ಚಿಕನ್ ಪುಳಿ ಮುಂಚಿ ಮಸಾಲ, ಚಿಕನ್ ಸುಕ್ಕ ಮಸಾಲ, ಸವಿತಾ ಮಸಾಲ, ಅದು ಮಸಾಲ ಇದು ಮಸಾಲ ಎಲ್ಲ ಹಾಕಿ ಟೇಸ್ಟ್ ಮಾಡ್ತಾರೆ. ಬಟ್ ಸ್ವಲ್ಪ ಖಾರ ಆಗ್ತದೆ. ಹಾಗೆ ಈಗ ಸ್ವಲ್ಪ ಕುತ್ಕೊಂಡಿದ್ದೇವೆ ಮಾತಾಡ್ಕೊಂಡು. ಹಾಗೆ ಅವಳನ್ನು ತೋರಿಸ್ತೇನೆ ನೋಡಿ, ಬ್ಯಾಂಗ್ಳೂರ್ ಹುಡುಗಿ, ಇನ್ನು ಬ್ಯಾಂಗ್ಳೂರ್ ಹುಡುಗಿ ನೋಡಿ ಇಲ್ಲಿ ನಮ್ಮ ಇವತ್ತು ನೈಟ್ ಹೋಗುವವರು. ಇಲ್ಲಿ ನೋಡಿ ಇಬ್ರು ಆಟ ಆಡ್ತಾ ಇದ್ದಾರೆ, ಪಾಂಚು ಬಾಬುಷು. ಪಾಂಚು ಪಾಂಚು ಹಾಯ್.
ನಾನು ಬರ.
ಹಾ ಹಾಗೆ ನೋಡಿ ಬರ್ತ್ಡೇದ್ದು ಹೀಗೆ ಉಂಟು. ಹ್ಮ್ ನಮ್ಮ ಬರ್ತ್ಡೇ ಗರ್ಲ್ ಇಲ್ಲಿದ್ದಾರೆ, ಬೇಬಿ ಅವ್ರು ನೋಡಿ ಪುಗ್ಗ ಉಡಿ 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 ಉಡೆಯುವ ಕೆಲಸ. ಆ ಗೊತ್ತಿದೆ ಅಲ್ಲ ಕುಕ್ಕರ್ದಲ್ಲ. ನಮ್ದು ಚಿಕನ್ ಪುಳಿ ಮುಂಚಿ ರೆಡಿ ಆಯ್ತು. ನಮ್ಮ ಗೆಸ್ಟಿಗೆ ಅಂತ ಮಾಡಿದ್ದು. ಅವಳಿಗೆ ಅವಳಿಗೆ ಈಗ ಅಷ್ಟು ಕೋಳಿ ಇಷ್ಟ ಇಲ್ಲ, ಅವಳಿಗೆ ಮೊದಲೆಲ್ಲ ಇಷ್ಟ ಇತ್ತು, ಈಗ ಅಷ್ಟು ಇಲ್ಲ. ಈಗ ಮೀನಿದ್ದು ಅವಳಿಗೆ ಹುಚ್ಚು ಜಾಸ್ತಿ ಆಗಿದೆ. ಸಾಕಾಗಿ ಕುದೀತಾ ಉಂಟಿದ್ದು, ಸಾಕು, ಇನ್ನು ಆಫ್ ಮಾಡೋದು. ಹಾಗೆ ನೋಡಿ ನಂದು ತಂಗಿದ್ದು ರೆಡಿಯಾಗಿ ಆಯ್ತು, ಇನ್ನು ನಾವು ರೆಡಿ ಆಗ್ಬೇಕು ಕಳಿಸ್ಲಿಕ್ಕೆ ಅವಳನ್ನು. ನೋಡಿ ಅವಳದ್ದು ಲಗೇಜ್ ನೋಡಿ, ಇದ್ರಲ್ಲಿ ಎರಡರಲ್ಲಿ ಬಟ್ಟೆ ಉಂಟಿತ್ತು, ಸೈಡ್ ಬ್ಯಾಗ್ ಮೊಬೈಲ್ ಎಲ್ಲ ಇಡ್ಲಿಕ್ಕೆ, ಬಟ್ಟೆ ಬರೆ ಎಲ್ಲ ಉಂಟು ಅದ್ರಲ್ಲಿ, ಮಂದ್ರಿ ಎಲ್ಲ ಉಂಟು. ಸೊ ಹಾಗೆ ಇಲ್ಲಿ ನೋಡಿ ಇಲ್ಲಿದ್ದಾಳೆ. ಮತ್ತೆ ಇಲ್ಲಿ ನೋಡಿ, ಇದು ನಾನು ಅಕ್ಕಿ, ಆ ಅಕ್ಕಿ ಮತ್ತೆ ಗೋಧಿ ಹುಡಿ ಇತ್ತು, ಅದು ಕೊಟ್ಟು ಕಳಿಸಿದ ಅವಳಿಗೆ. ಇದರಲ್ಲಿ ಸಹ ಕೊಡ್ಬೇಕು ಹೋಗುವಾಗ. ನಿಮ್ಗೀಗ ಮತ್ತೆ ಒಂದು ವಿಡಿಯೋ ಮಾಡ್ಲಿಕ್ಕೆ ಉಂಟು, ಅವಳು ಅಳುವುದೆಲ್ಲ ಉಂಟು. ಮತ್ತೆ ಅವಳ ಕಣ್ಣಲ್ಲಿ ಈಗ್ಲೇ ಕಣ್ಣೀರು ಫುಲ್ ಆಯ್ತು ನೋಡಿ. ಅವಳಿಗೆ ನನ್ನ ಬಿಟ್ಟು ಹೋಗುದಷ್ಟು ಕೇರ್ ಆಗುದಿಲ್ಲ, ಅವಳಿಗೆ ಪ್ರಾಂಶಿ ಬಾಬುಷಿಗೆಲ್ಲ ಮಿಸ್ ಮಾಡ್ಕೊಳ್ತಾಳೆ ಅವಳು. ಇನ್ನು ನೋಡ್ಬೇಕು, ಪ್ರಾಂಶಿ ನಾಳೆ ಎದ್ದ ತಕ್ಷಣ ಎಲ್ಲ ಎದ್ದ ತಕ್ಷಣ ಎಲ್ಲ ಇದು ಮಂಚದಡಿಯಲ್ಲಿ ವಾಶ್ರೂಮ್ ಅಲ್ಲೆಲ್ಲ ಹುಡುಕ್ಲಿಕ್ಕೆ ಉಂಟು ಅವಳು. ಈಗ್ಲೇ ಕಣ್ಣು ತುಂಬಿ ಬಂದಿದೆ, ಕಣ್ಣು ಕೆಂಪಾಗಿದೆ.
ನೋಡಿ, ಅಳ್ತಿದ್ದಾಳೆ. ಹಾಗೆ ಹೇಳಿದ್ರೆ ಅವಳಿಗೆ ಅಳು ಬರ್ತದೆ. ಸೊ ಹಾಗಾಗಿ ಅವಳು ನನಗೆ ಬೈಯುದು ಈಗ. ಯಾಲ ಚಪಣ್ಣ ನಿಕ್ ಮುಲ್ಪರ ಬರ್ಪುಂಡದ ಐಕತ ಗರುವತ್ತು ಬುಲ್ಪರ ಬರ್ಪುಂಡು. ಹಾಗೆ ನೋಡಿ, ಇಲ್ಲಿ ಪ್ಯಾಕ್ ಇದು, ಇದನ್ನು ಸಹ ಪ್ಯಾಕ್ ಮಾಡೋದ್ರಲ್ಲಿದ್ದೆ ನಾನು ಇದನ್ನ. ಬಟ್ ಅದೆಲ್ಲ ಪ್ಯಾಕ್ ಮಾಡ್ಲಿಕ್ಕೆ ನನಗೆ ಮನಸ್ಸಿಲ್ಲ. ಸೊ ಹಾಗಾಗಿ ಇದೆರಡು ಲಗ್ ಬ್ಯಾಗ್ ಮಾತ್ರ ಕೊಡುದು ಅವಳಿಗೆ. ನೋಡಿ, ಇವಳು ಹೊರಟ್ಲು, ಅವಳದು ಲಗೇಜ್ ಎಲ್ಲ ಆಯ್ತು ಪ್ಯಾಕ್. ಸೊ ಈಗ ನಾವು ಅವಳಲ್ಲಿ ಬಿಟ್ಟು ಬರ್ಲಿಕ್ಕೆ ಹೋಗ್ತೇವೆ ವಿಟ್ಲಕ್ಕೆ. ಟಿವಿಯಲ್ಲಿ ಅನುಬಂಧ ಆಗ್ತುಂಟು. ಕ್ಯಾಮರಾದ ಅವಳದೊಂದು ತೊಟ್ಟೆ ಉಂಟು, ಅದು ನಾನು ಇನ್ನೊಂದು ಅಕ್ಕಿದ್ದು ದೊಡ್ಡ ಚೀಲ ಉಂಟು, ದೇವ್ರು ತಗೊಳ್ತಾರೆ. ಟಿವಿ ಎಲ್ಲ ಆಫ್ ಮಾಡುವ ಹೋಗು. ತುಂಬಾ ಬೇಜಾರಾಗ್ತದೆ, ಎಂತ ಮಾಡುದು? ನಾನೆಲ್ಲಾದ್ರೂ ಹತ್ರ ಉಂಟಲ್ಲ, ಅವಳು ಅಳ್ತಾಳೆ. ಸೊ ಅದಕ್ಕೆ ನಾನು ಸ್ಟ್ರಾಂಗ್ ಆಗಿದ್ದೇನೆ, ಅಳುದಿಲ್ಲ. ಅಂದ್ರೆ ತುಂಬಾ ದಿವಸದಿಂದ ನಮ್ಮ ಒಟ್ಟಿಗೆ ಇದ್ಲಲ್ಲ, ಸಡನ್ ಆಗಿ ಹೋಗುದು ಅಂದ್ರೆ ಬೇಜಾರಾಗ್ತದೆ. ಅದು ನನಗೆ ಅಂತಲ್ಲ, ಎಲ್ಲರಿಗೂ ಹಾಗೆ. ಮತ್ತೆ ನನಗೆ ಇವಳಿಗೆ ಸ್ವಲ್ಪ ಮನೇಲಿದ್ದಾಗ ಸ್ವಲ್ಪ ಗಲಾಟೆ ಅದಿದೆಲ್ಲ ಆಗ್ತಿತ್ತು ಇಲ್ಲಿ. ಅದು ಅಕ್ಕ ತಂಗಿರ ಮಧ್ಯೆ ಇದ್ದಿದ್ದೆ ಅಲ್ವಾ ಯಾವಾಗಲೂ. ನಾನು ಅವಳು ಅಂತಲ್ಲ, ಎಲ್ಲರೂ ಹಾಗೆ. ಬಟ್ ಅವಳು ಹೋದ ಹೋಗುವಾಗೆಲ್ಲ ನನಗೆ ನೋವಾಗ್ತದೆ, ಬೇಜಾರಾಗ್ತದೆ. ಎಂತ ಮಾಡುದು, ಅವಳು ಹೋಗ್ಲೇಬೇಕಲ್ಲ. ವ್ಲಾಗ್ ಮಾಡ್ತೇನೆ. ತಂಗಿ ಮುಂಚೆ ಹೋದ್ಲು ಇವಳಿಗಿಂತ ಮುಂಚೆ. ಇವಳು ಕರೆಯುವುದು ಅಕ್ಕ ಅಕ್ಕ ಅಂತ. ಬ್ಯಾಗ್ ಜಾಗಿಜ್ಜೆ.
ಅಕ್ಕ.
ತಾತ ಬಾಂಚು ಆ ಆ ಬಾರಿ ಹುಷಾರು.
ಪಟಾಕಿ.
ಉತ್ತು.
ಬೇಗ.
ಕೊರಡಿ. ಹಾ ರೀ, ಏನ್ ದರ್ಪುಲು ನೋಡಿ, ಇಲ್ಲಿ ನೋಡಿ, ಇದೊಂದು ಇದನ್ನು ತಗೊಂಡು ಹೋಗುದಂತೆ ಬ್ಯಾಂಗ್ಳೂರಿಗೆ. ಏಯ್ ಗುಡ್ಡಿ, ಗುಡ್ಡಿ, ನೀನು ಬ್ಯಾಂಗ್ಳೂರಿಗೆ ಹೋಗ್ತೀಯ?
ಅಲ್ಲಿಂದ ಖಾಲಿ ಫೋಟೋ ಇದು.
ಗುಡ್ಡಿಯೇ, ಗುಡ್ಡಿ, ನೀನು ಬ್ಯಾಂಗ್ಳೂರಿಗೆ ಹೋಗುದಾ? ಟಾಟಾ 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 ಮಳು. ಇದೊಂದು ನೋಡಿ, ಇದೊಂದು ವೇಷ ನೋಡಿ, ಎಂತ ಎಂತ ಪ್ರತಿಭೆಗಳೆಲ್ಲ ಇದೆ ಇಲ್ಲಿ. ಮಲಗಿ ಹೊರಳಾಡ್ತಿದ್ದಾನೆ ಎಂತೊಂದು ಮನುಷ್ಯನ. ಓ ಅಣ್ಣ ಲಕ್ಕಲೆ ಎಲ್ಲ ಪಾತ್ರ ಕುಜ್ಜು ಪನ್ಸುಲ ತೊಪ್ಪಿ ಪೋಂದು ಪಾಂತೋ. ಏ ಇದು ಪೋಯಿ ಎಲ್ಲ ಕಳ್ಳಲಿಲ್ದದ್ದು ಇಚ್ಚಿ ಲಗ ಕಳ್ಳಡ್ದದಲ್ಲ. ಆ ಕಳ್ಳಡ್ತಲ್ಲ ಬರತ್ತ ಕಳ್ಳು ಉಲಾಯ್ಡಿ ಸೈಡ್ ದಾದಲ್ಲ ಮನಿ ತುಚು ಅಲ್ಲಿ ಹೇರ್ ಬ್ಯಾಂಡ್ ಪಾಡು. ಟಾಟಾ ಪೋಯ್ ಬಸ್ ಬರ್ರ ಹೋಗ್ಬೇಕು. ಅಕ್ಕಿ ಚೀಲ ಉಂಟು, ಅಕ್ಕಿ ಚೀಲ. ಬೊಲಂತೆ ಉರ್ಪೇಲು.
ಹೇಯ್, ಹೋಗ್ತಾ ಇದ್ದೇವೆ. ಇನ್ನು ಸ್ವಲ್ಪ ಹೊತ್ತು ಆಯ್ತು, ಹತ್ತು ಗಂಟೆ ಆಯ್ತು, ಹತ್ತುವರೆಗೆ ಬಸ್ ಅವಳಿಗೆ ಸ್ಲೀಪರ್. ಸೊ ಹೋಗ್ತಾ ಇದ್ದೇವೆ.
ಓಕೆ, ಒಂಬರಕ್ಕೆ ಪಿದರ್ದ್ ಪತ್ತು ಗಂಟೆ ಆಂಡ್.
ಒಂದು ಪತ್ತು ಗಂಟೆ ಬಿದ್ದನ್ನ ಪತ್ತರ ಆಯ್ತು ಬಸ್ ಹೋತು. ಹಾಗೆ ಈಗ ಹೋಗ್ತಾ ಇದ್ದೇವೆ. ಆಯ್ತು, ರೀಚ್ ಆದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಓಕೆ, ನಾವು ವಿಟ್ಲಕ್ಕೆ ರೀಚ್ ಆದ್ವಿ. ಈಗ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು. ಬಸ್ ಸ್ಟ್ಯಾಂಡಲ್ಲಿ ಬಸ್ ಅಲ್ಲಿ ನಿಲ್ಲೋದು ಸ್ಟಾಪ್. ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಲ್ಲ, ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ. ಈಗ ನೋಡಿ ವಿಟ್ಲ ಫುಲ್ ಖಾಲಿ ಖಾಲಿ, ಇಲ್ಲ ಅಂದ್ರೆ ಫುಲ್ ರಶ್, ಗಾಡಿ ಎಲ್ಲ ಫುಲ್ ಇರ್ತದೆ. ಇವಾಗ ಗಾಡಿ ಇಲ್ಲ, ಶಾಪ್ ಕೂಡ ಎಲ್ಲ ಕ್ಲೋಸ್. ಈಗ ಇಲ್ಲಿ ಬಸ್ ಬರ್ತದಂತ ಹತ್ತುವರೆಗೆ. ಈಗ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಲ್ಬೇಕು. ಮೂಲೆ ಬಸ್ ಸ್ಟ್ಯಾಂಡ್ ಅನ್ನತ್ತ ಸಾನು
ಮೂಲೇನ
ಹೂವಾ ಬಸ್ ಸ್ಟ್ಯಾಂಡ್ ಅಂತ ಗೊತ್ತು ಜೊತೆ ಮಾರಿ, ಪ್ರೈವೇಟ್ ಎಲ್ಲೇ ಇರ್ಬೋದು ನೋಡುವ. ಇಲ್ಲಾಂದ್ರೆ ಹಾಗೆ ಮನೆಗೆ ಹೋಗುದು ರಿಟರ್ನ್.
ಇರುಪತ್ತು ರೂಪಾಯಿ ಕೊಂಡು ಮಾಡಿ.
ಇರ್ಲುದ ಇರ್ಲುದ ಬುಕ್ ಮಲ್ಪನಗರೆ ಕೊರೋಡಕ್ಕ ಪಾಡೋಡು ಕ್ಯಾನ್ಸಲ್ದ.
ಇನ್ನೊಂದು
ಈಗ ನಾವು ವೇಟಿಂಗ್. ನೋಡಿ ಇಲ್ಲಿ ಪಾಂಚು ಹೇರ್ ಬ್ಯಾಂಡ್ ಹಾಕಿದ್ದೆ, ತೆಗ್ದ್ಲು, ಕುತ್ತಿಗೆಯಲ್ಲಿ ಉಂಟು ಈಗ ಅವಳದ್ದು. ನಿಹಾನು ಇಲ್ಲಿದ್ದಾಳೆ.
ಬಸ್ ಉಂಡತ್ತು ನರಮನಿ ಉಜ್ಜೆರ್.
ಏಟೆಡ್ ಇಜ್ಜಾದು ಹಾಕಲ್ದ ಕೇಳಿಗೆ ಬೋಲ್ ಬಸ್ ಸುತ್ತುಲ ಅಂದೆ.
ಓಲ್ ಲೊಕೇಶನ್ ಓಲು? ನಿಕ್ಲೆ ಐದು ತುಂಬುದ ಬಸ್ ತಿಕ್ಕಂದ್ರೆ ಕತ್ತಲೆ ಬಸ್ ಅಂತ.
ಆಯ್ತು, ಬಸ್ ಇತ್ತು ಜೊಂಜಿಲ
ಆಯ್ತು ಇತ್ತೀಜಿ ಏನು ಏಳರಕ್ಕೆ ಶುರು ಆಪುಂಡು, ಪದಿನೈದು ಬಸ್ ಉಂಡು.
ಫುಲ್ ಆತನ್ಗೆ.
ಫುಲ್ಲುಗೆ ಪೂರ ಅನ್ಸತ್ತ ತಾರ ಒಂದು ಬುಕ್ ಮಲ್ತನ ಲೇಟ್.
ಅಂದ್ರೆ ಫುಲ್ ಆಪುಂಡು.
ಬಸ್ ಒಂದಿಲ್ಲ ಅಮ್ಮ.
ನೋಡಿ ಪಾಂಚು ಗುಡ್ಡಿ
ವಿಟ್ಲ ಬಸ್ ಸ್ಟ್ಯಾಂಡ್.
ಒಂದು ವಿಟ್ಲ ಬಸ್ ಸ್ಟ್ಯಾಂಡ್.
ಪಾಚಿ ಗುಡಿ ಪಾಚಿ.
ಅವೇ ಅಕ್ಲು ಪಾಡ್ದಿರತ್ತ ಪ್ರೈವೇಟ್ ಗೌರ್ಮೆಂಟ್ ಅದು.
ಏಯ್,
ಅಕ್ಲೆನ ಕಾಲ್ ಉಂಡು
ಇಲ್ಲಿ ನೋಡಿ
ಹಲೋ
ಕೇಳ.
ನೋಡಿ ತಂಗಿ
ಪಪ್ಪ ಪಪ್ಪ.
ಅವಳಿಗೀಗ ಬೇಜಾರಾಗ್ತುಂಟು, ಅಳ್ತಾಳೆ ನೋಡಿ. ನಾನು ಹಾಗೆ ಹೇಳುದು.
ತಿಕ್ಕಿನ ಸಾಕು ಫೋನ್.
ಇಲ್ಲಿ ನೋಡಿ ಬಬುಷಿಗೆ ತಿಲ್ ಅಕ್ಕಿ ಅಕ್ಕಿ ಚೀಲ ಎಲ್ಲ ಇಟ್ಟಿದ್ದಾಳೆ ಅವಳು, ಎರಡು ಬ್ಯಾಗ್. ಈಗ ಬಸ್ಸಲ್ಲಿ ಅವಳನ್ನು ಬಿಟ್ಟು ಹಾಗೆಲ್ಲ ತಗೊಂಡು ಹೋಗ್ತಾರಂತ ಭಯ ನನ್ಗೆ.
ಏ ಮೆಲ್ಲ ಮಾರ್ರೆ ಈ ಪೂರ ತೊಟ್ಟೆ ದೇವರೇ ಕ್ಯಾಮರಾ ಪುಡಾಣ ಅಂದು.
ಇವಲ್ ನೋಡಿ ತುಟ್ಟು ತಿರ್ತು ಬರ್ತೇನೆ, ಕ್ಯಾಮರಾ ಎಲ್ಲ ಉಂಟು ಮಾರೆ.
ಇಂದೆಗ್ ದಾಯೆ ಬೊಕ ಪಂಜೆನೆ ಪತ್ತೊಂದು ನೀರು ಚೆಲ್ಲುದನ.
ಹ್ಮ್ ನೀರ್ ಗಟ್ಟಿ ಮುಚ್ಚಿದೆ ಅಲ್ಲ ಮಲು. ಇವಳದ ಇವಳದ ಅಪ್ಪ ನೋಡಿ, ಇವಳಲ್ಲಿ ನೋಡಿ, ಇವಳದು ನೋಡಿ ಬಾಯಿ ಮುಚ್ಚಿ ವಿಟ್ಲ ಪೇಂಟೆ ಬಾಬು ಸೋಲಿಟ್ಟು ಬಪ್ಪ ಗುಪ್ಪ ಒಳ್ಡಾಕ್ಲು ದರ್ತೆ ಪಾಡುವೇರು. ಆ, ಈಗ ನಾವು ಇಲ್ಲೇ ಇದ್ದೇವೆ, ಕಾಯ್ತಿದ್ದೇವೆ ಬಸ್ಸಿಗೆ ಬರ್ಲಿಕ್ಕೆ. ಹೊತ್ತಾಯ್ತು ಬಸ್ ಬರ್ಲಿಕ್ಕೆ. ಇದು ಇದು ಗುದ್ದು ಎಲ್ಲ ಪುಳಿ ಮನೆ ಬಲ್ಲಿ ಕುಲ್ಲು ಚೂರು.
ಉಂಡತ್ತ.
ಶ್ಯೇ.
ನೋಡಿ ಇಲ್ಲಿ ಪ್ರಾಂಶಿ ಇಡುತ್ತಿದ್ದಾಳೆ ಅಕ್ಕ ಅಕ್ಕ ಅನ್ಕೊಂಡು. ಅವಳು ಅಕ್ಕ ಬಿಟ್ಟು ಬೇರೆ ಎಂತ ಬರುದಿಲ್ಲ ಅವಳಿಗೆ. ಅವನೊಬ್ಬ ನೋಡಿ ಇಳಿಬೇಕು ಅಂತ ಬೊಬ್ಬೆ ಇಡ್ತಿದ್ದಾಳೆ. ನನ್ನ ಗಂಡನನ್ನು ನಾನು ಮೊಬೈಲ್ ಶಾಪಿಗೆ ಕಳಿಸಿದೆ, ಐಫೋನ್ ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ಬಂದಿದ್ಯಾ ಕೇಳಿ ಅಂತ. ಹೋದ್ರು ಎಂತ ಕೇಳ್ತಾರೋ ಗೊತ್ತಿಲ್ಲ. ಅಲ್ಲ, ನಾನು ತಗೋ ನಾನು ತಗೋಬೇಕಂತಿದ್ದೇನೆ, but iPhone seventeen pro max ಅಲ್ಲ ಐಫೋನ್. ಸೊ ಅತಿ ಶೀಘ್ರದಲ್ಲಿ ತಗೊಳ್ತೇನೆ. ಅಂದ್ರೆ ಬೇರೆ ಆಂಡ್ರಾಯ್ಡ್ ಫೋನ್ಗಿಂತ ನನಗೆ ಐಫೋನ್ ಅಲ್ಲಿ ಸ್ವಲ್ಪ ಮನಸ್ಸು ಜಾಸ್ತಿ. ಸೊ ಹಾಗಾಗಿ ತಗೋಬೇಕು. ಮತ್ತೆ ನನಗೆ ವ್ಲೋಗಿಗೆ ಸಹ ಒಳ್ಳೆ ಕ್ಲಾರಿಟಿ ಬರ್ತದಲ್ಲ, ಅದಕ್ಕೋಸ್ಕರ. ಇವರು ಕೇಳಲಿಕ್ಕೆ ಹೋಗಿದ್ದಾರೆ. ಇವರು ಕೇಳಲಿಕ್ಕೆ ಹೋದದ್ದಲ್ಲ, ಬೇರೆ ಎಂತದ್ದು ಇವರದ್ದು ರಿಪೇರಿಗೆ ಹೋದದ್ದು ಗೊತ್ತಿಲ್ಲ ನನಗೆ. ಹೋಗಿದ್ದಾರೆ. ಇವಳೊಂದು ಏ ಏ ಅಂತ ಅಲ್ಲಿ ಯಾರು ಹೋಗ್ಲಿಕ್ಕೆ ಗೊತ್ತಿಲ್ಲ. ಎಂತದ ನಿಂದು ಬೊಬ್ಬೆ? ಏ ಸುಂದ್ರಿ, ಏಯ್ ಚುಲ್ಲರಿ, ಏಯ್. ಬಸ್ಸಿಗೆ ವೆಯ್ಟ್ ಮಾರ್ರ, ಹತ್ತುವರೆಗೆ ಬರ್ತದೆ. ಗಂಟೆ ಹತ್ತು ಹತ್ತಾಯ್ತೇನೋ, ಹತ್ತು ಕಾಲ ಆಗ್ತಾ ಬಂತು. ಹಾಗೆ ಅವಳು ಹೋದ್ಮೇಲೆ ಬೇಜಾರಾಗ್ತದೆ ನನಗೆ, ಯಾರಿಲ್ಲ ಬೈಲಿಕ್ಕೆ, ನನ್ನ ಮಕ್ಕಳನ್ನು ಹಿಡ್ಕೊಳ್ಳಿಕ್ಕೆ ಯಾರಿಲ್ಲ, ನನ್ನ ಮಕ್ಕಳು ನಾನೇ ಹಿಡಿಬೇಕು ಎಲ್ಲ. ಅದು ಮತ್ತೆ ಅಡ್ಜಸ್ಟ್ ಆಗ್ತದೆ ಸ್ವಲ್ಪ, ಒಂದೆರಡು ದಿನ ಸ್ವಲ್ಪ ಕಷ್ಟ ಆಗ್ಬೋದು, ಮತ್ತೆ ಪರವಾಗಿಲ್ಲ. ಅವಳಿಗೆ ಒಳ್ಳೇದಾದ್ರೆ ಸಾಕು. ಹಾಗೆ ಅಲ್ಲಿ ಮತ್ತೆ ನನಗೆ ಭಯ ಇಲ್ಲ. ಅಂದ್ರೆ ನನ್ನ ಅಣ್ಣ ಅತ್ತಿಗೆ ಅವರೆಲ್ಲ ಇರುದಲ್ಲ, ಅಣ್ಣ ಎಲ್ಲ ಇದ್ದಾನಲ್ಲ, ಸೊ ಅಷ್ಟು ನನಗೆ ಇದಿಲ್ಲ. ಸೊ ಅಣ್ಣ ಇರುವಾಗ ಎಂತ ಭಯ, ಪರವಾಗಿಲ್ಲ. ಆದ್ರೆ ಇಲ್ಲಿಂದ ಅಲ್ಲಿಗೆ ಹೋಗಿ ರೀಚ್ ಆಗೋ ತನಕ ಸ್ವಲ್ಪ ಭಯ ಇರ್ತದೆ. ಅಂದ್ರೆ ಬಸ್ಸಲ್ಲ ಅವಳಿಗೆ ಹೋಗಿ ಗೊತ್ತಿಲ್ಲ, ಫಸ್ಟ್ ಹೋಗುದು ಅವಳು ಅಷ್ಟು ದೂರ. ಅಂದ್ರೆ ಬಸ್ಸಲ್ಲೆಲ್ಲ ಹೀಗೆ ಟ್ರಾವೆಲ್ ಮಾಡ್ಕೊಂಡು ಹೋಗುದು ಫಸ್ಟ್. ಹಾ, ಈ ಟ್ರಾವೆಲ್ ಅಂತ ಬಸ್ ಹತ್ತೂರ ಪಾಪ ಫಸ್ಟ್ ಅದ.
ಪಂಡ ಒಂಜೆ ಬಸ್ ಇತ್ತು ಫಸ್ಟ್.
ಹಾ, ಅದೇ ಒಂದು ಬಸ್ಸಲ್ಲಿ ಫಸ್ಟ್ ನೈಟ್ ಹೋಗುದು ಫಸ್ಟ್.
ರಾತ್ರಿ ನೈಟ್.
ಅದೇ ಅವು ಪಲ್ಲೆ ಸುರುಕು ಪಗೆಲ್ಡಿ ಒಲ್ತೊಡೆಲ್ಲ ಪೋಂಡಲ್ಲ ಕ್ಯಾರ ಆಪುಜಿ ಗೊತ್ತಲ್ಲ. ಹಾಗೆ ಬಸ್ ಬಂದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೇವೆ. ಓಕೆ, ಬಸ್ ಬಂತು. ಯಾವ್ದು ಬಸ್? ಎರಡು ಬಸ್ ಉಂಟು ಬ್ಯಾಕ್ ಟು ಬ್ಯಾಕ್. ಅವೇ ಬಸ್ ಅದಕ್ಕೆ ಕೇಳಿರ ಅವೇನಾ? ಎರಡು ಬಸ್ ಮೇ ಬಿ ಇದೇ ಇರಬೇಕು. ಟೆನ್ ತರ್ಟಿ ಆಯ್ತು ಕರೆಕ್ಟ್. ಹಾ, ಇವರು ಕೇಳಲಿಕ್ಕೆ ಹೋದ್ರು ಅಲ್ಲಿ, ಇದೇ ಬಸ್ ಹೌದಾ ಅಲ್ವಾ ಅಂತ. ಐಡಿಯಲ್ ಟ್ರಾವೆಲ್ ಅಂತ, ಐಡಿಯಲ್ ಟ್ರಾವೆಲ್ಸ್.
ದೂರ.
ಈ ಬಸ್ ಅಲ್ಲ, ಅದು ಬಸ್. ಇದೊಂದು ಬಸ್ ಬಂತು, ಅದು ಬಸ್ ಅಲ್ಲ, ಇದು ಬೇರೆ ಬಸ್. ಆವಾಗ ಬಂದಿರೋ ಬಸ್ ಅಲ್ಲ, ಇದು ಬೇರೆ. ಇವ್ರು ತೋರಿಸ್ತಿದ್ದಾರೆ.
ಈ ಬಸ್ಸಿಗೆ ಎಷ್ಟು ಜನ ಇದ್ದಾರೆ ಇಲ್ಲಿ ಹೋಗುವವರು ವಿಟ್ಲದಿಂದ ಬ್ಯಾಂಗ್ಳೂರಿಗೆ? ಯಾವುದು ಬಸ್ ಅಲ್ಲ, ಇವಳಿಗೆ ಬಸ್ಸೇ ಇಲ್ವಾ ಅಂತ ಹಾಗಾದ್ರೆ. ಶೇ, ಎಂತ ಕಷ್ಟ ಇದ್ದಿ ಕಷ್ಟ. ಬಸ್ ಬುಕ್ ಮಾಡಿದ್ದು ಆ, ಎಂತ ಆಯ್ತು ಕೇಳ್ತಾ ಇದ್ದಾರೆ ಅಲ್ಲಿ, ಅದಲ್ವಾ ಅಂತ. ಮೇ ಬಿ ಇದು ಬಸ್ ಅಲ್ಲ, ಬೇರೆ ಬಸ್ ಇರ್ಬೇಕು. ಇಲ್ಲಿಗೆ ಮೂರು ಬಸ್ ಆಯ್ತು. ಮೇ ಬಿ ಇದು ಬಸ್ ಅಲ್ಲ ಅನ್ಸುತ್ತೆ. ಶ್ಯೆ. ಹತ್ತುವರೆಗೆ ಬಸ್ ಅಂತ ಇದ್ದಿದ್ದು, ಹತ್ತು ಮೂವತ್ತೆಂಟು ಆಯ್ತು. ಇನ್ನು ನೋಡುವ, ಇಲ್ಲಿಂದ ಎಷ್ಟು ಬಸ್ ಬಸ್ ಉಂಟು ಅಲ್ಲಿಗೆ ಹೋಗ್ಲಿಕ್ಕೆ, ಬ್ಯಾಂಗ್ಳೂರಿಗೆ ಹೋಗ್ಲಿಕ್ಕೆ. ಬಟ್ ಮಾತಾಡ್ತಾ ಇದ್ದಾರೆ. ಓಕೆ ಗೈಸ್, ತಂಗಿಯನ್ನ ಕಳಿಸಿ ಆದ್ಮೇಲೆ ನನಗೆ ವ್ಲೋಗ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ಲಿಲ್ಲ. ಏನಂತ ಹೇಳಿದ್ರೆ, ಅವಳು ಬಸ್ಸಿಗೆ ಏರೋ ಹೊತ್ತಿಗೆ ನಾನು ವ್ಲೋಗ್ ಮಾಡ್ಬೇಕಂತ ಅನ್ಕೊಂಡೆ. ಆಗ ಅಣ್ಣಂದು ಕಾಲ್ ಬಂತು. ಆ, ಅಂದ್ರೆ ಬಸ್ಸಿಗೆ ತುಂಬಾ ಪ್ರಾಬ್ಲಮ್ ಆಯ್ತು. ಎಂತಂದ್ರೆ ವಿಟ್ಲದಿಂದ ಅಂತ ಅವರು ಬಸ್ ಬುಕ್ ಮಾಡಿದ್ದು ಅಣ್ಣ. ಬಟ್ ಎಂತ ಆಯ್ತು ಅಂದ್ರೆ ವಿಟ್ಲದಿಂದ ಬಸ್ ಇರ್ಲಿಲ್ಲ ಅವಳಿಗೆ, ಕಲ್ಲಡ್ಕದಿಂದ ಇದ್ದದ್ದು ಬಸ್. ಸೊ ತುಂಬಾ ಜನ ಆ ಬಸ್ಸಲ್ಲಿ ಹೋಗುವವರಿಗೆ ಪ್ರಾಬ್ಲಮ್ ಆಯ್ತು. ಮತ್ತೆ ಅಲ್ಲಿಂದ ಹೋಗುವವರು, ಆ ಬಸ್ಸಲ್ಲಿ ಹೋಗುವವರು ತುಂಬಾ ಜನ ಇದ್ರು. ಬಟ್ ಎಂತಂದ್ರೆ ಅವರದ್ದೇ ಕಂಪನಿಯ ಬಸ್, ಅವರದ್ದೇ ಒಂದು ಬಸ್ ಇತ್ತಲ್ಲ, ವಿಟ್ಲದಿಂದ ಇತ್ತು. ನಾನು ವಿಡಿಯೋ ಮಾಡ್ತಿರುವಾಗಲೇ ನೋಡ್ತಿರ್ಬೋದು, ಇವ್ರು ಹೋಗಿ ಮಾತಾಡ್ತಾ ಇದ್ರು. ಬಟ್ ಅವರು ಹೇಳಿದ್ರು, ಈ- ಈ ಬಸ್ ಇವರು ಬುಕ್ ಮಾಡಿರುವಂತ ಬಸ್ ಅಲ್ಲಿಂದ ಇಲ್ಲ, ವಿಟ್ಲದಿಂದ ಇಲ್ಲ, ಕಲ್ಲಡ್ಕದಿಂದ ಇರುದು. ಅಲ್ಲಿ ತನಕ ಇವರು ಬರ್ಲಿ, ಕಲ್ ಕಲ್ಲಡ್ಕ ಕಲ್ಲಡ್ಕ ತನಕ, ಮತ್ತೆ ಅವರನ್ನು ನಾವು ಅಲ್ಲಿಂದ ಇಳಿಸಿ ಆ ಬಸ್ ಹತ್ತಿಸ್ತೇವೆ ಅಂತ ಹೇಳಿದ್ರು. ಮತ್ತೆ ಇವರೊಟ್ಟಿಗೆ ತುಂಬಾ ಜನ ಇದ್ರಲ್ಲ, ಸೊ ಹಾಗಾಗಿ ನಾವು ಕಳಿಸಿದ್ವಿ ಕಲ್ಲಡ್ಕಕ್ಕೆ. ಈ ವಿಟ್ಲದಿಂದ ಬಸ್ ಕಲ್ಲಡ್ಕಕ್ಕೆ ಇತ್ತಲ್ಲ, ಅವರದ್ದೇ ಬಸ್. ಸೊ ಅವರು ಅಲ್ಲಿ ಕರ್ಕೊಂಡು ಹೋಗಿ ಅವಳನ್ನು ಕಲ್ಲಡ್ಕದಿಂದ ಹತ್ಸಿದ್ರು. ನಾನು ಅವಳು ಹೋಗುವಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ, ಯಾಕಂತೇಳಿ ನಂಗೆ ತುಂಬಾ ಬೇಜಾರಾಗಿತ್ತು. ಅಂದ್ರೆ ಒಟ್ಟಿಗೆ ಇದ್ದಾಗ ಜಗಳ ಆಡ್ತೇವೆ, ಪೆಟ್ಟು ಮಾಡ್ಕೊಳ್ತೇವೆ, ಅಕ್ಕ ತಂಗಿ ಎಲ್ಲರೂ ಹೀಗೆ. ಸೊ ಅವ್ರು ಹೋದ್ಮೇಲೆ ಸಖತ್ ಬೇಜಾರಾಯಿತು ಮಾತ್ರ. ಬಬುಷು ಕೂಡ ಅಳ್ತಾ ಇದ್ದ. ಪ್ರಾಂಶಿ ಮಿಸ್ ಮಾಡ್ಕೊಳ್ತಾಳೆ, ಬಟ್ ಅವಳಿಗೆ ಅದು ಹೇಗೆ ಹೇಳುದು ಅವಳಿಗೆ ಗೊತ್ತಿಲ್ಲ. ಅವಳಿಗೆ ಅವಳಿಗೆ ಅಷ್ಟು ಗೊತ್ತಾಗೋದು, ಚಿಕ್ಕ ಮಗು ಅಲ್ಲ, ಅದಕ್ಕೆ ಅಂತ ಗೊತ್ತಾಗ್ತದೆ. ಬಟ್ ಅವಳು ಮಿಸ್ ಮಾಡ್ಕೊಳ್ತಾಳೆ ಅಂತ ನನಗೆ ಫೀಲ್ ಆಗ್ತಾ ಉಂಟು. ಯಾಕಂದ್ರೆ ಕೆಲವೊಂದು ವಿಷಯದಲ್ಲಿ ಅವಳು ಇಕ್ಕಿ ಇಕ್ಕಿ ಅಂತ ಕರೀತಾಳೆ, ಚಿಕ್ಕಿಯನ್ನ ಇಕ್ಕಿ ಅಂತ ಕರೆಯೋದು. ನಿನ್ನೆ ಬೆಕ್ಕನ್ನ ಕ್ಯಾಟ್ ಅನ್ನೋ ಬದಲು ಇಕ್ಕಿ ಅಂತ ಕರಿತಾ ಇದ್ಲು, ಒಳಗಡೆ ಎಲ್ಲ ಹುಡುಕ್ತಾ ಇದ್ಲು ಅವಳು ಹೋದ ನೆಕ್ಸ್ಟ್ ಡೇ. ಸೊ ಹಾಗೆ ತುಂಬ ಮಿಸ್ ಮಾಡ್ಕೊಂಡೆ. ಒಂದೊಂದು ವಿಷಯದಲ್ಲಿ ತುಂಬ ಕಷ್ಟ ಆಗ್ತದೆ ಅವಳು ಇಲ್ಲ ಅಂದ್ರೆ. ಸೊ ನನ್ನ ಹೇಗೆ ಹೇಳುದು, ನನಗೆ ತುಂಬ ಬೇಜಾರಾಯ್ತು ಅವಳು ಹೋಗಿದ್ದು. ಅತ್ತಿದ್ದೀನಿ ಕೂಡ. ಸೊ ನನಗೆ ವ್ಲೋಗೆಲ್ಲ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವಳು ಹೋಗಿದ್ದು ಹೋದ್ಮೇಲೆ. ಹೋಗುವಾಗ ಅವಳಿಗೆ ಬಾಯ್ ಅಂತ ಸಹ ನನಗೆ ಹೇಳಲಿಕ್ಕೆ ಆಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಣ್ಣಂದು ಕಾಲಲ್ಲಿ ಇದ್ದೆ ನಾನು. ಸಡನ್ ಆಗಿ ಅವರು ಬಸ್ ಹತ್ಸಿದ್ರು, ಗೊತ್ತಾಯ್ತು ಅಲ್ಲಿಂದ ಬಸ್ ಉಂಟು, ಬೇಗ ಬನ್ನಿ ಬನ್ನಿ ಅಂತ. ಸೊ ಅವಳ ಲಗೇಜ್ ಎಲ್ಲ ಇವರು ಕೊಟ್ಟರು, ಅವಳು ಬಸ್ ಹತ್ಕೊಂಡು ಹೋದ್ಲು. ಮತ್ತೆ ಕಾಲ್ ಮಾಡಿದ್ಲು, ಅಕ್ಕ ನಿಮಗೆ ಬಾಯ್ ಅಂತ ಸಹ ನಾನು ಹೇಳಲಿಲ್ಲ ಅಂತ. ನನಗೆ ಅದು ತುಂಬ ಬೇಜಾರಾಯ್ತು. ಪರವಾಗಿಲ್ಲ, ಈಗ ಅವಳು ಬೆಳಿಗ್ಗೆ ಆರು ಗಂಟೆಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಆರು ಆರೂವರೆಗೆ ರೀಚ್ ಆಗಿದ್ದಾಳೆ.
ಅಷ್ಟೇ. ಹಾಗೆ ಗೈಸ್, ಓಕೆ, ಮತ್ತೆ ಎಂತ ಹೇಳುದು ನಾನು? ಹಾಂ, ಪ್ರಾಂಶಿದ್ದು ಬರ್ತ್ಡೇದು ವ್ಲಾಗಲ್ಲಿ ಲಾಸ್ಟ್ ನಾನು ಮುಯಿ ಬಂದಿರೋದು ಹೇಳಿಲ್ಲ, ಕವರಲ್ಲಿ ಎಷ್ಟು ಬಂದಿದೆ ಅಂತ. ಕವರಲ್ಲಿ ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬಂದಿದೆ ಅವಳ ಕೈಯಲ್ಲಿ. Five thousand six hundred five thousand hundred ಏನೋ ಬಂದಿದೆ ಕೈಯಲ್ಲಿ ಅಷ್ಟೇ. ಆ, ಅದು ನನ್ನ ದೊಡ್ಡಮ್ಮನವರೆಲ್ಲ ಕವರಿಗೆ ಕೊಟ್ಟದ್ದು. ಸೊ ಹಾಗಾಗಿ ದೊಡ್ಡಮ್ಮ ಮತ್ತು ಇಲ್ಲಿ ಫ್ಯಾಮಿಲಿ ಅವರೆಲ್ಲ ಸ್ವಲ್ಪ, ನಂದು ಗಂಡಂದು ದೊಡ್ಡಪ್ಪ ದೊಡ್ಡಮ್ಮ ಅವರೆಲ್ಲ ಕವರ್ ಕೈಯಲ್ಲಿ ಕೊಟ್ಟದ್ದು. ಮತ್ತು ಇಲ್ಲಿ ಲೇಬರ್ಸ್ ಎಲ್ಲ ಇದ್ರಲ್ಲ, ಅವ್ರು ಕರೆದಿದ್ವಲ್ಲ, ಅವರೆಲ್ಲ ಸ್ವಲ್ಪ ಕವರಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಓಕೆ ಗೈಸ್, ಇದೆಲ್ಲ ಹೇಳಬೇಕಿತ್ತು. ಮತ್ತೆ ಒಂದು ಹೇಳಬೇಕು, ಈ ಗಿಫ್ಟ್ಸ್ ಅದಕ್ಕಿಂತ ಮುಂಚೆ ಒಂದು ಗಿಫ್ಟ್ಸ್ ಬಂದಿದೆ ಪ್ರಾಂಶಿಗೆ. ಅವಳ ಬರ್ಡೇ ದಿವಸ ಇವರು ದೊಡ್ಡಮ್ಮ ದೊಡ್ಡಮ್ಮನ ದೊಡ್ಡಮ್ಮನ ಮಗಳು ಮತ್ತೆ ಅವ್ರ ಗಂಡ ದೊಡ್ಡಮ್ಮ ಎಲ್ಲ ಬಂದಿದ್ರು. ಬಟ್ ಟ್ವೆಂಟಿಗೆ ಅವಳ ಬರ್ತ್ಡೇ ಆಗಿದ್ದು ಪ್ರಾಂಶಿದ್ದು. ಪಾಪ ಅವರು ಸಹ ಎರಡು ಜೊತೆ ಗಿಫ್ಟ್ ಕೊಟ್ಟು ಡ್ರೆಸ್ ಕೊಟ್ಟಿದ್ದಾರೆ ಅವಳಿಗೆ. ಅದನ್ನು ನನಗೆ ತಲೆಯಲ್ಲಿ ಇಲ್ಲ, ಅದು ಗೋಡ್ರೇಜಲ್ಲಿ ಮುಂಚೆ ಕೊಟ್ಟಿದ್ದಲ್ಲ ಹಾಗೆ ಇತ್ತು. Thank you so much ಆಯ್ತಾ ದೀಪಿಕಕ್ಕ ಮತ್ತು ಅಶೋಕಣ್ಣ, ನೀವಿಬ್ರು ಕೊಟ್ಟಿದ್ದಕ್ಕೆ thank you so much. ಪಾಪ ಅವರು ಬರ್ತ್ಡೇ ಆವತ್ತು ಎಂತ ಗಮ್ಮತ್ತು ಮಾಡಿಲ್ಲ ನಾವು ಬರ್ತ್ಡೇ ದಿವಸ, ಬಟ್ ಅವರು ಬಂದು ಇವಳಿಗೆ ವಿಶ್ ಮಾಡಿ ಗಿಫ್ಟ್ಸ್ ಕೊಟ್ಟಿದ್ದಾರೆ. ಸೊ ಹಾಗೆ ಅದೆಲ್ಲ ಹೇಳಲಿಕ್ಕೆ ಮರ್ತೋಗಿತ್ತು. ಸೊ ನಾನು ಈ ವಿಡಿಯೋದಲ್ಲಿ ಎಂತೆಲ್ಲ ಹೇಳಲಿಕ್ಕೆ ಬಾಕಿ ಇತ್ತು ಅದೆಲ್ಲ ಹೇಳಿದ್ದೇನೆ. Okay, thank you so much ಎಲ್ಲರೂ ನನ್ನ ವ್ಲಾಗನ್ನು ನೋಡಿದ್ದಕ್ಕೆ. ಆ್ಯಂಡ್ ಎಂತ ಹೇಳೋದು, ಓಕೆ, ನಾನು ವ್ಲಾಗನ್ನು ಇಲ್ಲೇ ನಿಲ್ಲಿಸ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Okay, tata, take care, bye and thanks for watching.